ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ ಗ್ರಾಮದ ಆಲೆಮನೆ ಬೀದಿಯಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿ ನಡೆಯುತ್ತಿದ್ದು, ಇದರ ಅಂಗವಾಗಿ ನಿರ್ಮಿಸಿರುವ ಬಾಕ್ಸ್ ಚರಂಡಿ ಕಳಪೆ ಕಾಮಗಾರಿಯಿಂದ ಕೂಡಿದೆ. ಈಗಾಗಲೇ ಕ್ಯೂರಿಂಗ್ ಮಾಡದ ಕಾರಣ ಅಲ್ಲಲ್ಲಿ ಚರಂಡಿ ಬಿರುಕು ಬಿಡುವ ಕಾರಣ ಆ, ಸ- ನೀರು ಸರಾಗವಾಗಿ ಹರಿಯದೆ ಕಾಮಗಾರಿ ಅವೈಜ್ಞಾನಿಕ ಕೂಡಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಚರಂಡಿ ನಿರ್ಮಾಣ ಮಾಡಿ ಕೇವಲ ಒಂದು ವಾರವಾಗಿದೆ ಅಷ್ಟೇ, ಆಗಾಗಲೇ ಚರಂಡಿ ಬಿರುಕು ಬಿಡುತ್ತದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಗುತ್ತಿಗೆದಾರರ ವಿರುದ್ಧ. ಹ್ಮ್ ಮಾತಾಡ್ತೀರಾ?
ಮಾತಾಡಪ್ಪ, ಅಲ್ಲಿ ನೋಡ್ಕಂಡೆ.
ಹ್ಮ್ ಮಾತಾಡ್ತೀರಾ?
ಮಾತಾಡಪ್ಪ, ಅಲ್ಲಿ ನೋಡ್ಕಂಡೆ.
ಸಾರ್ಗೆ ಮಿಕ್ಸ್ ಮಾಡ್ತಾರೆ ಜಲ್ಲಿನ ಸಾರ್ಗೆ ಮಿಕ್ಸ್ ಮಾಡ್ತಾರೆ ಜಲ್ಲಿಯ.
ಇರೋದು ಈಗ ಇನ್ನೂ ಮೂರು ದಿವಸ ಆಗಿಲ್ಲಪ್ಪ ಗಾಡಿ ಹಾಕಿ.
ಹಾಂ.
ನಾವು ನೀರು ಹಾಕೊಂಡು ಕಾಯ್ಕೊಂಡಿರೋದು ಇಲ್ಲಿ.
ಹ್ಮ್ ಯಾಕೆ ಕ್ಯೂರಿಂಗ್ ಮಾಡಿಲ್ವಾ?
ಹಾಂ, ಅಲ್ಲಿ ಅಲ್ಲಿ ನೋಡಲ್ಲಿ.
ಗೌಡ್ರ, ಕ್ಯೂರಿಂಗ್ ಮಾಡಿಲ್ವಾ ಅಂದೆ.
ಹಾಂ, ಕ್ಯೂರಿಂಗ್ ಮಾಡಿ ನಾವು ಕ್ಯೂರಿಂಗ್ ಮಾಡೇ ಇಲ್ಲ.
ಕ್ಯೂರಿಂಗ್ ಮಾಡಿಲ್ವಾ?
ಅವನು ನೀರೇ ಹಾಕಿಲ್ಲ, ನಾವೇ ಹಾಕ್ತಾರೋ.
ಎಷ್ಟು ದಿನ ಆಯ್ತು ಮಾಡಿ?
ಆಲೇ ಒಂದು ವಾರ ಆಯಿತು.
ಒಂದು ವಾರಕ್ಕೆ ಇದು ಅಲ್ಲೇ ಇದಾಗೈತೆ.
ಹಾಂ, ಹೊಡೆದಾಗದೆ.
ಹಾಂ ಹಾಂ ನಿಮ್ಮ ಹೆಸರು?
ರಾಮೇಗೌಡ.
ಹಾಂ.